ಒಂದು ಮಾದಾವರದ ಕಡೆಯಿಂದ ಒಂದು ರಸ್ತೆ, ಎರಡು ರಸ್ತೆ ಐತೆ. ನಾನು ಹೇಳಿದೆ, ಎರಡು ರಸ್ತೆ ಏನು ತೋರಿಸ್ತಾ ಇದ್ದೀನಿ ಇದನ್ನು ಅಂತೇಳಿ. ಕೊನೆಗೆ ಕಮಿಷನರು ಮತ್ತು DC ಇಬ್ಬರಿಗೂ ನಾನು ಮಾತಾಡಿದೆ. ರಾಮಮೂರ್ತಿಗೆ ಹೇಳಿದೆ, ಕೆಲವು ಪ್ರಮುಖರನ್ನ ಕರ್ಕೊಳ್ರಿ, ನಾನು BDA ಹತ್ರ ನಾನೇ ಬರ್ತೇನೆ ಕಮಿಷನರ್ ಜೊತೆ. ಯಾಕಂದ್ರೆ ಇಷ್ಟು ಜನ ಎಲ್ಲ ಕುತ್ಕೊಂಡು ಅಲ್ಲಿ ಅಲೋನು ಮಾಡಲ್ಲ, ಅವ್ರು ಮಾತಾಡೋದು ಇಲ್ಲ. ಯಾಕಂದರೆ BDA chairman ಬೇರೆ ಅವರೇ, ಸರ್ಕಾರ ಬೇರೆ ಐತೆ. ಆದರೂ ಅಧಿಕಾರಿಗಳ ಜೊತೆ ನಾನು ಮಾತಾಡಿದಾಗ ಆಯಿತು ಸರ್ ಅಂತ ಹೇಳೋರೆ. ಇದಾದ್ಮೇಲೂ ಕೂಡ ನಾವು ಒಂದ್ಸರಿ BDAಗೆ ಹೋಗ್ಬೇಕಾಗ್ತದೆ. ನಾವೆಲ್ಲ ಕೂಡ ಜನ ಆತಂಕಕ್ಕೊಳಗಾಗವ್ರೆ, ಮನೆಗಳು ಕಟ್ಟವ್ರೆ, ನೂರಾರು ಸಾವಿರಾರು ಮನೆಗಳನ್ನು ಕೂಡ ಕಟ್ಟವ್ರೆ ಸಾಲ ಸೋಲ ಮಾಡಿ. ಮಾರಿದವರು ಕೂಡ ಇಲ್ಲಿ ರೋಡ್ ಐತೆ ಅಂತ ಹೇಳಿ ಗೊತ್ತಿದ್ರು ಕೂಡ ತಗೊಂಡವ್ರು ಗೊತ್ತಿಲ್ಲ ಅಲ್ಲಿ ರೋಡ್ ಐತೆ ಅಂತ ಹೇಳಿ. ಟ್ರಾನ್ಸಾಕ್ಷನ್ ನಡೆದೋಗೈತೆ ಅದರಲ್ಲಿ. ಆದರೆ ಭೂಸ್ವಾಧೀನ ಆಗಿರ್ತಕ್ಕಂಥ ಜಾಗವನ್ನು ತಗೊಂಬಾರ್ದು. ಆದ್ರೆ ಮುಗ್ಧರು ಏನು ಮಾಡವ್ರೆ, ಏನಿಲ್ಲ ತಗೊಳ್ರಿ ಅಂತ ಹೇಳಿದ್ರು ಕಟ್ಟಿದ್ರು. ಎರಡು ಮನೆ ಕಟ್ಟಿದಾಗ ಇನ್ನೊಬ್ಬ ಎರಡು ಮನೆ ಕಟ್ಕೊಂಡೆ ಈ ಥರ ಆಗೋಗೈತೆ ಅದರಲ್ಲಿ. ಸೊ ಅದರಲ್ಲಿ ಲೂಪ್ ಏನಿತ್ತು ಮಾದಾವರದಿಂದ, ಆ ಲೂಪ್ ರೋಡು ಮಾಡಲ್ಲ ಮಾಚೋಹಳ್ಳಿವರೆಗೂ. ಎಲ್ಲಿ ಮಾದಾವರದಿಂದ ಶುರುವಾಗಿ ಏನೊಂದು ರೋಡ್ ಐತೆ, ಅದು ಮ್ಯಾಪೆಲ್ಲ ತರಿಸಿದ್ದೀನಿ ನಾನು, ಯಾವ್ದು ಮಾಡಲ್ಲ ಅಂತೇಳಿ. ಅದು ನಿಮ್ಗೆ ಆಮೇಲೆ ಯಾರನ್ನ ಮುಖಂಡರಿದ್ರೆ ತೋರಿಸ್ತೀನಿ ನಾನು, ಎಲ್ಲರಿಗೂ ಇಲ್ಲಿ ತೋರಿಸು, ನಿಮ್ಗೆ ಏನು ಗೊತ್ತಾಗಲ್ಲ. ಅಲ್ಲಿ ಬೇಡ, ಇದು ಕೊಡ್ರಿ, ನಾನು ಗೆಜೆಟ್ ಕೊಡಿ. ಇದು 2005ರಲ್ಲಿ ಒಂದು ಗೆಜೆಟ್ ಮಾಡವ್ರೆ, 2006ರಲ್ಲಿ ಒಂದು ಗೆಜೆಟ್ ಮಾಡವ್ರೆ, ಎರಡು ರೋಡ್ ನೋಟಿಫಿಕೇಶನ್ ಮಾಡವ್ರೆ. ಅದರಲ್ಲಿ ದಾಸನಪುರ ಹೋಬಳಿಯಲ್ಲಿ ಬೈಲ್ಕೊನೆನಹಳ್ಳಿ, ದೊಂಬ್ರಹಳ್ಳಿ, ಗಂಗೋನಹಳ್ಳಿ, KG Lakkenahalli, Lakshmipura, Madavara ಈ ಯಾವುದೂ ಸರ್ವೆ ನಂಬರ್ ರೋಡ್ ಮಾಡಲ್ಲ. ಈ ಯಾವುದೂ ಸರ್ವೆ ನಂಬರು ರಸ್ತೆ ಮಾಡಲ್ಲ. ಮಾಚೋಹಳ್ಳಿಯಲ್ಲಿ 50% ರೋಡ್ ತಗೋತಾರೆ, ಮಾಚೋಹಳ್ಳಿ ಮಾತ್ರ. ಈಗ ನಾನು ಏನು ಊರು ಹೇಳಿದೆ, ಯಾಕಂದ್ರೆ ನೆನ್ನೆ ಅಧಿಕಾರಿಗಳು ಕೊಟ್ಟಿರುವಂಥದ್ದು ಇದು. ಸೊ ಇನ್ನು ಇನ್ನೊಂದ್ಸರಿ ಹೇಳ್ತೀನಿ, ಬೈಲ್ಕೊನೆನಹಳ್ಳಿ, ದೊಂಬ್ರಹಳ್ಳಿ, ಗಂಗೋನಹಳ್ಳಿ, KG Lakkenahalli, Lakshmipura, Madavara ಇದರಲ್ಲಿ ಯಾವುದೇ ರಸ್ತೆ ಈ ಸರ್ವೆ ನಂಬರಲ್ಲಿ ಏನು ಲೂಪಲ್ಲಿ ತೋರಿಸಿದ್ದಾರೆ, ನೀವು ನೋಟಿಫಿಕೇಶನ್ಗೆ ಕೆಲವು ನೋಟಿಸ್ ಕೊಟ್ಟವ್ರೆ, ಆ ರಸ್ತೆಯನ್ನು ಮಾಡೋದಿಲ್ಲ, ಅದನ್ನು ನಿಲ್ಲಿಸ್ತಾರೆ. ಅದನ್ನು ನಿಮಗೆ ಅಧಿಕೃತವಾಗಿ ಒಂದ್ಸರಿ BDA ಜೊತೆಯಲ್ಲಿ, ಕಮಿಷನರ್ ಜೊತೆಯಲ್ಲಿ ಮಾತಾಡಿ ನಿಮ್ಗೆ ಅಲ್ಲೊಂದು ರೈಟಿಂಗಲ್ಲಿ ಬೇಕು ಅಂತ ಕೇಳಿದ್ದೀನಿ ನಾನು. ಯಾಕಂದರೆ ಬಾಯಲ್ಲಿ ಹೇಳೋದು ಬೇರೆ, ಅದನ್ನು ಅಧಿಕೃತವಾಗಿ BDA ಅಧ್ಯಕ್ಷರು ಮತ್ತು ಬೋರ್ಡಲ್ಲಿ ಅದನ್ನು ತೀರ್ಮಾನ ಮಾಡಿ ನಾನು ಕೊಡಬೇಕು ಅಂತೇಳಿ. ಯಾಕೆಂದರೆ ಆ ಏನೇ ರಸ್ತೆ ಆದರೂ ಕೂಡ ನಾನು ಇಲ್ಲಿನ MLA, ನನ್ನ ಕ್ಷೇತ್ರದಲ್ಲಾಗಿರೋದು ನನಗೆ ಸುಳ್ಳು ಹೇಳೋಕ್ಕಾಗಲ್ಲ. ಅವರು ಸುಳ್ಳು ಹೇಳಿದ್ರೆ ನಾನೇ ಬಂದು ಅಡ್ಡ ನಿಂತ್ಕೊಂಡಿರ್ತೀನಿ. ಸೊ ಆ ದೃಷ್ಟಿಯಿಂದ ಇದನ್ನ ಅವರು ಏನು ಹೇಳೋರೆ, ನಿನ್ನೆ ನಾನು ತರಿಸಿರ್ತಕ್ಕಂಥದ್ದನ್ನು ಅದನ್ನು ನಾನು ಹೇಳಿದ್ದೀನಿ.